ಇನಿ ಸಭೆ ತೂನ ಮಸ್ತ್ ಖುಷಿ ಆಗ್ಬಿಟ್ಟು ದೇಪಂಡ ಸ್ವಲ್ಪ ಪರ್ಸೆಂಟ್ ಜಾಸ್ತಿ ಮಹಿಳೆಯರೇ ಸೇರಿನ ಸಭೆ ಉಂಟು. ಒಂದು ಓಲು ಸಾಧ್ಯ ಉಂಟು ಬರ್ನ ಕರ್ನಾಟಕ ರಾಜ್ಯದ ಈ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿ ಯೋಜನೆದ ಕಾರ್ಯಕ್ರಮ ಒಂದೇನು ಏಪಲ ನಂಗೆ ತುವರ ನಿರೀಕ್ಷೆ ಉಂಟು. ಇಡೀ ನಮ್ಮನ ದೇಶ ವೈತಮಿತ ಉಂತುದ್ರ ಮಂಡ ಮಹಿಳಾ ಶಕ್ತಿ ಓಲು ಪ್ರಧಾನವಾದಿಪ್ಪುಂಡು, ಆ ದೇಶ ಫಲ ಭದ್ರವಾದಿಪ್ಪುಂಡು. ಅಂಚ ಇನಿ ಮಹಿಳೆಯರಿಗೆ ಶಕ್ತಿ ಕೊರಡು ಪನ್ಪುನ ಮಲ್ಲ ಯೋಜನೆ ಇದು ಒಂದು ಕಳೆದ ಚುನಾವಣೆದ ಸಮಯಡ್ ಕರ್ನಾಟಕ ರಾಜ್ಯಡ್ ಪಂಚ ಗ್ಯಾರಂಟಿ ಕೊರ್ಪುನ ಒಂಜಿ ನಿರ್ಣಯವನ್ನು ಸರ್ಕಾರದ ಸಿದ್ದರಾಮಯ್ಯ ಬೊಕ್ಕ DK Shivakumar ಸರ್ಕಾರ ನಿರ್ಣಯ ಮಲ್ತಿತ್ತು. ಆ ರೀತಿ ಸರ್ಕಾರ ಬತ್ತಿ ಬೊಕ್ಕ ಯಥಾವತ್ತಾದ 5 ಯೋಜನೆಯನ್ನ ಜನಗಳಿಗೆ ಬಾರ ಪ್ರಾಮಾಣಿಕವಾದ ಒವ್ವೇ ಒಂಜಿ ಮಧ್ಯವರ್ತಿರುದಂತೆ ಇಡೀ ಗೃಹಲಕ್ಷ್ಮಿದ ಮೂಲಕ 2000 ಬಂಡ 2000 ರೂಪಾಯಿ ಜನಗಳಿಗೆ ಎತ್ತಿಕೊಂಡು 1900 ರೂಪಾಯಿ ಆಯ್ತು. ಅಂಚೆನೆ ಮಾತ ಯೋಜನೆ ಇನಿ ಗೃಹಲಕ್ಷ್ಮಿ ಅವಡು ಗೃಹ ಜ್ಯೋತಿ ಪರ್ಯಾವು ಫ್ರೀ ಕರೆಂಟ್ ಇಲ್ಲಾಗ ಎಂಕುಲ್ಲ ಮಾತ ಎನ್ನುದು ತಿಜ ಈ ಯೋಜನೆಯನ್ನು ಇಂಚ ಒಂಜಿ ಮಲ್ಪರ ಆಪುಂಡು ಬಂದು ಅವೇನ ಇನಿ ಓಲ ಜಾತಿ ಮತ ಧರ್ಮ ಬಡವೆ ಶ್ರೀಮಂತೆ BPL APL ವಾಕಾರಲದಂತೆ ರಾಜ್ಯದ ಪ್ರತಿ ಒಂಜಿ ಇಲ್ಲಾಗಿಲ್ಲ. ಸುಮಾರು KARKALA ತಾಲೂಕುಡೆ ಇನಿ 36,000 ಜನ ಫಲಾನುಭವಿಗಳು ಉಲ್ಲೇರು ಬಂಡ್ರ ಸಂತೋಷ ಆಪುಂಡು. ಅಂಚಿನ ಎಡ್ಡೆ ಕಾರ್ಯಕ್ರಮನು KARKALA ತಾಲೂಕಿನಾದ್ಯಂತ 34 ಗ್ರಾಮ ಪಂಚಾಯತ್ಲ ಮುಂದೆ ಪಾಡೋದಿಲ್ಲ. ಒಂದು ಒವೇ ಪ್ರದರ್ಶನ ಮಲ್ಪ ಕಾರ್ಯಕ್ರಮ ದಯದಿದ್ದು ಬಂದಲ್ಲ ಎನ್ನೋಡು. ಸರ್ಕಾರ ಬರ್ತದೆ 2.5 ವರ್ಷ ಅಂಡಲ್ಲ ಇನ್ನು ಮುಟ್ಟಲ್ಲ. ನಾವು ಹೀಗೆ ಒಂದು ಕಾರ್ಯಕ್ರಮವನ್ನು ಮಾಡೋ ಯಾವತ್ತೂ ಮಾಡಿಲ್ಲ. ಸರ್ಕಾರ ಬಂದು 2.5 ವರ್ಷ ಆಯಿತು, ನಮ್ಗೆ ಯಾವುದೇ ಪ್ರದರ್ಶನ ಮಾಡಲಿಕ್ಕಲ್ಲ. ಆದರೂ ಜನರ ಒತ್ತಾಯ ಬಂದ ನಂತರ ಪ್ರತಿ ಪಂಚಾಯಿತಿಯಲ್ಲಿ 98% ಜನರಿಗೆ ಸಿಕ್ಕಿದೆ. ಒಂದು ಸ್ವಲ್ಪ ಜನರಿಗೆ ಗೊಂದಲ ಇದೆ, ಅದನ್ನು ನಿವಾರಿಸಬೇಕಂತ ಮೊದಲಾಗಿ ನಾವು ಇನ್ನ ಪಂಚಾಯಿತಿಯಲ್ಲಿ ಮಾಡಿದ್ದೆವು. ಅಲ್ಲಿ ಬಂದ ಜನರ ಪ್ರತಿಸ್ಪಂದನೆಯನ್ನು ನೋಡಿ ಆನಂತರ ಮೊನ್ನೆ ದುರ್ಗಾ ಪಂಚಾಯಿತಿಯಲ್ಲಿ ಮಾಡಿದೆವು. ಆನಂತರ ನಿನ್ನೆ ಸಹ ಕಡ್ತಾಲ ಪಂಚಾಯತ್ ಹಾಗೂ ಅಜಕಾರ್ ಪಂಚಾಯಿತಿಯಲ್ಲಿ ಮಾಡಿದೆವು. ಇವತ್ತು ನಮ್ಮ ಕುಕ್ಕುಂದೂರು ಮತ್ತು KARKALA ಮುನ್ಸಿಪಾಲಿಟಿ ವ್ಯಾಪ್ತಿಯನ್ನು ಒಳಗೊಂಡು ಒಂದು ಅದಾಲತನ್ನು ಮಾಡ್ತಿದ್ದೇವೆ. ಖಂಡಿತ ಜನರೆಲ್ಲ ತುಂಬ ಸಂತೃಪ್ತಿಯಲ್ಲಿದ್ದಾರೆ, ಖುಷಿಯಲ್ಲಿದ್ದಾರೆ. ಈ 2000 ರೂಪಾಯಿಯ ಬೆಲೆ ಯಾರಿಗೆ ಗೊತ್ತುಂಟು ಅಂದರೆ ತಿಂಗಳಿಗೆ 2000 ರೂಪಾಯಿ ಇಲ್ಲದಿದ್ದವನಿಗೆ ಮಾತ್ರ ಅದರ ಬೆಲೆ ಗೊತ್ತಿದೆ. ಇದು ಇವತ್ತು ನಮ್ಮ ಇಡೀ ರಾಜ್ಯದ 80% ಜನರಿಗೆ ಇದರ ಅವಶ್ಯಕತೆ ಇದೆ. ಅದನ್ನು ಖಂಡಿತ ಜನರು ಸಂತೋಷ ಪಡ್ಕೊಂಡು ಸರ್ಕಾರದ ಖಂಡಿತ ಧನ್ಯತಾ ಭಾವನೆಯಲ್ಲಿದ್ದಾರೆ. ಬಂಧುಗಳೇ, ನಮ್ದೆಲ್ಲ ಇಷ್ಟೇ ವಿನಂತಿ, ಯಾವಾಗಲೂ ಬಡವ ಬಡವಾಗಿ ಉಳಿಬಾರ್ದು, ಬಡವನು ಸಹ ಮೇಲೆ ಬರಬೇಕನ್ನೋ ಉದ್ದೇಶ ಇಟ್ಕೊಂಡು ಕೊರೋನಾ ಸಮಯದಲ್ಲಿ ಜನರು ಕಂಗೆಟ್ಟು ಹೋದಾಗ ಅವ್ರಿಗೆ ಏನಾದರೂ ಒಂದು ದಾರಿದೀಪ ಆಗಬೇಕನ್ನೋ ಉದ್ದೇಶ ಇಟ್ಕೊಂಡು ಸರ್ಕಾರ ಈ ಯೋಜನೆಯನ್ನು ತಂದಿಗೆ. ನಿಮಗೆಲ್ಲ ಗೊತ್ತಿರ್ಬೋದು, ಇದು ಹೊಸತಲ್ಲ. ಯಾವಾಗೆಲ್ಲ ಸರ್ಕಾರ ಬಂದಿತ್ತೋ, UPA ಸರ್ಕಾರ ಇರುವಾಗ ಮನಮೋಹನ್ ಸಿಂಗ್ ಅವರು ಇಡೀ ದೇಶದಲ್ಲಿ ಆಹಾರ ಭದ್ರತೆಯನ್ನು ಮಾಡಿದವರು ಮನಮೋಹನ್ ಸಿಂಗ್. ಆ ಮೂಲಕ 2013ರಲ್ಲಿ ಸಿದ್ದರಾಮಯ್ಯರು ಎಲ್ಲರಿಗೂ ಬಡವರಿಗೆ 10 ಕಿಲೋ ಅಕ್ಕಿ ಕೊಡುವ ಮೂಲಕ ಇಡೀ ರಾಜ್ಯದ ಹಸಿವು ನೀಗಿಸಿದವರು ಇದೇ ಸಿದ್ದರಾಮಯ್ಯರವರು. ಅದೇ ರೀತಿ ಜನಾರ್ದನ್ ಪೂಜಾರಿಯವರು ಬಂದಾಗ, ಅವರು ಹಿಂದೆ ಇದ್ದಾಗ ಸಾಲ ಮೇಳ ಮಾಡಿ ಎಲ್ಲ ಬಡವರ ಕಣ್ಣೊರೆಸಿದ್ದಾರೆ. ಬಂಗಾರಪ್ಪನವರು ಬಂದಾಗ ಎಲ್ಲ ಕೃಷಿ ಪಂಪ್ ಸೆಟ್ಟಿಗೆ ಉಚಿತ ವಿದ್ಯುತ್ತನ್ನು ಕೊಟ್ಟು ಎಲ್ಲರ ಜನರ ಆಶೆಯನ್ನು ಈಡೇರಿಸ್ತಾರೆ. ಅದೆಲ್ಲ ಸರಿ, ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿಯವರು 6 ಸಲ ಇಲ್ಲಿ MLA ಆದವರು, ಮುಖ್ಯಮಂತ್ರಿ ಆದವರು, ದೇಶದ ಮಂತ್ರಿ ಆದವರು. CET ಮೂಲಕ ಇವತ್ತೆಲ್ಲ ಜನರು ನೆನಪಿಡುವಂಥ ಎಲ್ಲ ಇವತ್ತಿನ ಬಡವರ ಮಕ್ಕಳು ಇಂಜಿನಿಯರ್, ಡಾಕ್ಟರ್ ಆದರೆ ಅದಕ್ಕೆ ನಮ್ಮ ವೀರಪ್ಪ ಮೊಯ್ಲಿಯವರು ಕಾರಣ ಅಂತ ಹೇಳಿಕ್ಕೆ ಸಂತೋಷ ಪಡ್ತೇನೆ. ಅದೇ ರೀತಿ ನಮ್ಮ ನಾಯಕರಾದ ಗೋಪಾಲ್ ಭಂಡಾರಿ ಅವರು, ಯಾರು ಮರೆಯಲಾಗದ ಒಂದು ಚೈತನ್ಯ ಇದ್ದರೆ ಅದು ಗೋಪಾಲ್ ಭಂಡಾರಿ ಅವರು. ಎಷ್ಟು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಎಷ್ಟು ಬಡವರಿಗೆ ಮನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನೀವು ಒಂದು ಮನೆಗಾಗಿ ಎಷ್ಟು ಪರಿತಪಿಸ್ತಿದ್ದೀರಿ, ಎಷ್ಟು ವರ್ಷ ಆಯಿತು KARKALAದಲ್ಲಿ ಮನೆ ಸಿಕ್ಕದೆ, 10 ವರ್ಷ ಮೇಲಾಗಿರ್ಬೋದು. ಇವತ್ತು ಅದನ್ನು ಪುನರಪಿ ಕೊಡುವ ಸಂಕಲ್ಪವನ್ನು ನಮ್ಮ ಸಿದ್ದರಾಮಯ್ಯ ಅವರು ಹಾಗೆ DK Shivakumar ಅವರ ಸರ್ಕಾರ ಮಾಡ್ತಾ ಉಂಟು. ಅದೇ ರೀತಿ KARKALA ಪುರಸಭೆಯಲ್ಲಿ ಸಹ ಒಂದು ವಸತಿ ಸಂಕೀರ್ಣವನ್ನು ಕಟ್ಟಿ 1 ಲಕ್ಷ ರೂಪಾಯಿಗೆ ಬಡವರಿಗೆ ಮನೆ ಕೊಡುವ ಕೆಲಸವನ್ನು ಸಹ ಮಾಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಮುಂದುವರಿದುಕೊಂಡು ಹೋಗುತ್ತಾ ಇವತ್ತು ನಮಗೆ ನಮ್ಮ ಭಾಗ್ಯಲಕ್ಷ್ಮಿ ಹೇಳಬೇಕು, ಲಕ್ಷ್ಮೀ ಮೇಡಮ್ ಅವರು ಒಬ್ಬರು 34 ಸಚಿವರಲ್ಲಿ ಏಕಮಾತ್ರ ಮಹಿಳೆ ಸಚಿವ ಆಗಿದ್ಕೊಂಡು ಜನರ ಈ ಒಂದು 5 ಯೋಜನೆಯನ್ನು ಸಮರ್ಥವಾಗಿ ಯಾವಾಗಲೂ ಇವತ್ತು ಸರ್ಕಾರ ಸುಮಾರು 50,000 ಕೋಟಿ ಯೋಜನೆಯನ್ನು ಮಾಡಿದೆ. ಇದಕ್ಕೋಸ್ಕರ ಸಚಿವ ಸಂಪುಟ ದರ್ಜೆ HM Revanna ಅವರನ್ನು ಒಂದು ಅದರದ್ದು ಅಧ್ಯಕ್ಷರನ್ನಾಗಿ ಮಾಡಿ ಅವರು ಇವತ್ತು ವಿಧಾನಸೌಧದಲ್ಲಿದ್ದಾರೆ. ಅದೆಲ್ಲರ ಹಿಂದೆ ಶಕ್ತಿಯಾಗಿರೋರು ಯಾರಂದ್ರೆ ಲಕ್ಷ್ಮೀ ಮೇಡಮ್. ಇವತ್ತು ಒಂದು ವೇಳೆ ಮಹಿಳೆಯರಿಗೆ ಒಂದು ಕಂತಿನ ಹಣ ಲೇಟ್ ಆದರೂ ಮುಖ್ಯಮಂತ್ರಿ ಹತ್ರ ಹೋಗಿ, ಉಪಮುಖ್ಯಮಂತ್ರಿ ಹೋಗಿ ಕ್ಯಾಬಿನೆಟ್ ಅಲ್ಲಿ ಅದನ್ನು ಗಲಾಟೆ ಮಾಡಿ ತಗೊಂಡ್ಬಂದಾದ್ರು ಫಸ್ಟಿಗೆ ನನ್ನ ಎಲ್ಲ ತಾಯಂದ್ರಿಗೆ 2,000 ರೂಪಾಯಿ ಕೊಡಬೇಕೆನ್ನುವ ಬಹಳ ದೊಡ್ಡ ಯೋಜನೆ ಇಟ್ಕೊಂಡು ಕೆಲಸ ಮಾಡುವ ಲಕ್ಷ್ಮೀ ಮೇಡಮ್ ಇವತ್ತು ನಮ್ಮೆಲ್ಲರ ಸುಯೋಗ ಅನ್ನುವಾಗೆ ನಮ್ಮ ನೀರೇ ಪಂಚಾಯತ್ನ ಕಟ್ವಾಣ ಓಪನ್ ಇತ್ತು, ಅದಕ್ಕೆ ಸಹ ಅವರು ಎಷ್ಟು ಕೆಲಸ ಒತ್ತಡ ಇದ್ರು ಬಂದು ಅದನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಬರಬೇಕಂದಾಗ ಬಹಳ ಸಂತೋಷವಾಗಿ ಬಂದಿದ್ದಾರೆ. ಮುಂದಿನದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಈ ಸಲ ಅತೀವ ಮಳೆ, ಮುಂಚೆ ನಮ್ಮಲ್ಲಿ ಅತೀವ ಮಳೆ ಮಾಡುವ ಜಾಗ ಯಾವಂದ್ರೆ ಚಿರಾಪುಂಜಿ ಅಂತಿತ್ತು. ಈ ಎಲ್ಲ ದಾಖಲೆಯನ್ನು ತೆಗೆದು ಈ ಸಲ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬಿದ್ದ ಜಾಗ ಯಾವುದು ಅಂದರೆ ಉಡುಪಿ ಜಿಲ್ಲೆ. ಅದರಿಂದಾಗಿ ರಸ್ತೆಗಳು ಸಹ ಮನುಷ್ಯರಿಗೆ ಹೋಗದ ತುಂಬ ಹಾಳಿವೆ. ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಸಹ ತಾವು ನೋಡಿದ್ದೀರಿ, ಎಲ್ಲ ರೋಡೆಲ್ಲ ಹಾಳಾಗಿದೆ. ಅದನ್ನೆಲ್ಲ ಮಾಡಬೇಕಂತ ಅವರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಪೂರಕವಾಗಿ ಸ್ಪಂದಿಸಿ ಮಳೆ ಕೈದಾದ ಕೂಡಲೇ ಕೂಡಲೇ PW ಪುರಸಭೆ ಎಲ್ರಿಗೂ ನಿರ್ದೇಶನ ಕೊಟ್ಟು ಆ ಎಲ್ಲ ಕೆಲಸವನ್ನು ಮಾಡುವ ವಾಗ್ದಾನವನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲ ಬೇಡಿಕೆಗಳನ್ನು ಈ ಒಂದು 5 ಯೋಜನೆಯ ಜೊತೆ ಜೊತೆಗೆ ಎಲ್ಲ ಬಡವರ ಎಲ್ಲ ಕಷ್ಟಗಳಿಗೆ ಸ್ಪಂದಿಸುವ ಕೆಲವನ್ನು ಹಂತ ಹಂತವಾಗಿ ಮಾಡ್ತಿದ್ದಾರೆ. ಅವರು ತುರ್ತಾಗಿ ಬ್ಯಾಂಗ್ಳೂರಿಗೆ ಹೋಗುವ ಇದರಿಂದ ನಾವು ಕಾರ್ಯಕ್ರಮವನ್ನು ಸ್ವಲ್ಪ ಒತ್ತಡದಲ್ಲಿ ಮುಂದುವರಿಸ್ತಿದ್ದೇವೆ ಅಂತ ಹೇಳುತ್ತಾ, ಮುಂದಿನ ದಿನದಲ್ಲಿ ಮೇಡಮಿನಿಂದ ನಮ್ಮ KARKALA ತಾಲೂಕಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಅಂತ ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಸಭೆಯನ್ನು ಇಷ್ಟು ಚಂದ ಕಾಣಿಸಿಕೊಟ್ಟ ಎಲ್ಲ ತಾಯಂದಿರಿಗೆ ಪುನರಪಿ ವಂದಿಸುತ್ತಾ ಎಲ್ಲರಿಗೆ ದೇವರು ಒಳ್ಳೆ ಮಾಡಲಿ ಅಂತ ಹೇಳಿ ನನ್ನ ಮಾತನ್ನು ಉಳಿಸ್ತೇನೆ. ಜೈ ಹಿಂದ್.